Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ನಾನೀಗ 10 ಗಂಟೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಈಗ ನಮ್ಮ ಮನೆಯವ್ರು ಕಾಲೇಜ್ಗೆ ಹೋದರು. ಅವ್ರು ಹೋದ್ಮೇಲೆ ಈಗ ಶ್ರಾವಣ ಬಂತು, ಶ್ರಾವಣ ಸ್ಟಾರ್ಟ್ ಆಯ್ತಲ್ಲ. ನಾವೇನು ಬಂದು ಭಾಳ ದಿನ ಆಗಿಲ್ಲ, ಆದರೂ ಮನೆ ಕ್ಲೀನ್ ಮಾಡ್ಕೋಬೇಕಲ್ಲ. ಏನೋ ಸ್ವಲ್ಪ ಆದರೂ ಮಾಡಿದ್ರೆ ಮನಸ್ಸಿಗೆ ಸಮಾಧಾನ ಅನ್ಸತಿ. ಮನೆಯೆಲ್ಲ ಕ್ಲೀನೇ ಐತಿ ನಮ್ಮದೇ, ನಂಗೇನು ಗಲೀಜಾಗಿಲ್ಲ. ಆದ್ರೆ ಸ್ವಲ್ಪ ಮನೆ ಕ್ಲೀನ್ ಮಾಡೋಣ, ಹಂಗೆ ಜಾಡ್ ತೆಗೆಯೋಣ ಅಂತ ಇವತ್ತು ಮನೆ ಕ್ಲೀನ್ ಹಂಗೆ ನಡೆಸೀನಿ. ಯಾವ ಥರ ಮಾಡ್ತೀನಿ, ಎಷ್ಟೆಷ್ಟು ಮಾಡ್ತೀನಿ. ನನಗೆ ಸ್ವಲ್ಪ ಹಂಗೆ ಸುಸ್ತುನೂ ಐತಿ, ನೆಗಡಿ, ಕೆಮ್ಮು, ಸ್ವಲ್ಪ ಅಲರ್ಜಿ ಟೈಪು. ಆದರೂ ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ ಮನಸ್ಸಿನ ಸಮಾಧಾನಕ್ಕೆ. ಬನ್ನಿ, ಯಾವ ಥರ ಮಾಡ್ತೀನಿ ಏನಂತ ನೋಡೋಣ ಬನ್ನಿ. ಈಗ ಮೊದಲಿಗೆಲ್ಲ ಜಾಡೆಲ್ಲ ತಗೊಂಬಿಡ್ತೀನಿ. ಜಾಡೆಲ್ಲ ತಗೊಂಡು ಆಮ್ಯಾಗ ಇವೆಲ್ಲ ಶೆಲ್ಫ್ ಅವೆಲ್ಲ ಕ್ಲೀನ್ ಮಾಡ್ಕೊತೀನಿ. ನಮ್ಮ ಜಾಡ್ ಸತ್ಗೂ ಆಗಿಲ್ಲ ಇಲ್ಲಿ ಮನೆ ಅಂದ್ರೆ ಕಸ ಅನ್ನುವಾಗ ಅವಾಗ ಅಷ್ಟಷ್ಟೇ ತಕೊಂಬಿಟ್ಟಿರ್ತೀನಲ್ಲ, ಹಂಗೆ ಸುಮ್ಮನೆ ಮೇಲೆ ಮೇಲೆ ಮಾಡೋದು. ಬಾಕ್ಸ್ ಎಲ್ಲ ತಿಕ್ಕೀನಿ, ಡಬ್ಬಿನ ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ ಅವನ್ನೆಲ್ಲ. ಮನೆ ಕ್ಲೀನ್ ಮಾಡುವಾಗ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಸೋಪಿನ ಪೌಡ್ರು ಹಾಕ್ಯಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಎಲ್ಲ ಚೆನ್ನಾಗಿ ಕ್ಲೀನ್ ಆಕತಿ, ಎಲ್ಲ ಒಳ್ಳೇದಂತಲೂ ಅಂತಾರೆ, ವಾಸ್ತು ಪ್ರಕಾರನೂ ಒಳ್ಳೆಯದು, ಮನೆಯೂ ಕ್ಲೀನ್ ಆಗತಿ. ಸೋಪಿನ ಪುಡಿ ಏನೋ ಜಿಡ್ಡಿದ್ರೆ ಎಲ್ಲ ಕ್ಲೀನ್ ಆಕತಿ ಅಂತ ಸೋಪಿನ ಪುಡಿ ಮತ್ತು ಉಪ್ಪು ಹಾಕ್ಯಂಡು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ.
ನೋಡಿ, ಮತ್ತೆ ಒಂದಿಷ್ಟು ಡಬ್ಬಿಗಳು ಏನೇನಿದ್ವು ಅವೆಲ್ಲ ತೆಗೆದು ಮತ್ತು ಎಲ್ಲ ಕ್ಲೀನ್ ಮಾಡಿ ಎಲ್ಲ ತಿಕ್ಕಿ ಎಲ್ಲ ಇಟ್ಟಿದ್ದೀನಿ. ಈಗ ಇವನ್ನೆಲ್ಲ ದಬ್ಬಾಕಿದ್ದೆ ತಿಕ್ಕಿ. ಈಗ ಇವನ್ನೆಲ್ಲ ಒರೆಸಿ ಮತ್ತು ಎಲ್ಲ ಯಾವ್ಯಾವ ಪ್ಲೇಸಿಗೆ ಇಡ್ಬೇಕು ಅಲ್ಲಿ ಇಟ್ಬಿಡ್ಬೇಕು. ಈಗ ಸ್ವಲ್ಪ ಹೆಂಗೆ ಮಾಡೋಣ ಕ್ಲೀನ್ ಅಂತಂದೇಳಿ ಅನ್ಕೊಂತೀವಿ, ಆದರೆ ಮಾಡ್ತಾ ಮಾಡ್ತಾ ಎಲ್ಲನೂ ಮಾಡಿಬಿಡೋಣ ಅಂತಂದೇಳಿ ಎಲ್ಲ ಮಾಡ್ಬೇಕು ಅನಿಸ್ತತಿ. ಹಂಗಾಗಿ ಹಂಗೆ ಆಯ್ತು ನಂದು, ಎಲ್ಲನೂ ಕ್ಲೀನ್ ಮಾಡ್ತಾ ಫ್ರೆಂಡ್ಸ್.
ನೋಡಿ
ಎಲ್ಲನೂ ಡಬ್ಬಿ ಎಲ್ಲ ತೊಳೆದು ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀನಿ. ಈಗ ಭರಣಿನ ಉಪ್ಪು ಹಾಕ್ತೀವಲ್ಲ, ಅದು ಒಂದ್ಸತಿ ಈಗ ಮಳೆಗಾಲಕ್ಕೆ ಆಮ್ಯಾಗ ಚಳಿಗಾಲಕ್ಕೆ ತೇವಾಂಶ ಬಿಟ್ಕೊಂಬಿಡ್ತೈತಿ, ಹಸಿ ಹಸಿ ಆದಂಗೆ ಆಕತ್ತಲ್ಲ. ಅದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ ನಿಮಗೆ. ಆ ಥರ ಹಸಿ ಆಗಬಾರ್ದು ಅಂದರೆ ಈ ಥರ ಪೇಪರ್ನ ಕಟ್ ಮಾಡ್ಕೊಂಡು ಮೊದಲು ಪೇಪರ್ನ ಬುಡಕ್ಕೆ ಹಾಕಿ ಆಮ್ಯಾಗ ಉಪ್ಪನ್ನ ಹಾಕಿರಿ. ಅಂದರೆ ಅದು ಹಸಿ ಅಂಶ ಏನಿದ್ರು ಅದೆಲ್ಲ ಪೇಪರ್ ಎಳ್ಕೊಂತಿರ್ತೈತಿ, ಉಪ್ಪು ಡ್ರೈ ಆಗೇ ಇರ್ತೈತಿ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ, ತುಂಬ ಚೆನ್ನಾಗಿ ಅನ್ಸತಿ. ಈ ಥರ ಹಾಕಬೇಕು ಪೇಪರ್ನ ಇದ್ರೊಳಗೆ, ಕೆಳಗಡೆ ಪೇಪರ್ ಹಾಕಿ ಆಮ್ಯಾಗ ಮೇಲೆ ಉಪ್ಪು ಹಾಕಬೇಕು. ಅದೇ ಈ ಥರ ಹಾಕಿ ಪೇಪರು ಉಪ್ಪು ಹಾಕಬೇಕು. ನೋಡಿ, ಪೇಪರ್ ಹಾಕಿದ್ದೀನಲ್ಲ, ಉಪ್ಪು ಹಾಕ್ತೀನಿ. ನೋಡಿ, ಈಗ ಉಪ್ಪು ಹಾಕಿಟ್ಟಿದ್ದೀನಿ. ಇದು ಹಾಗೆ ಡ್ರೈ ಆಗೇ ಇರ್ತೈತಿ, ಅದು ಹಸಿ ಅಂಶ ಎಲ್ಲ ಪೇಪರ್ ಎಳ್ಕೊತ ಇರ್ತೈತಿ. ಈ ಥರ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಗೊತ್ತಾಕತಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಎಲ್ಲ ಮನೆ ಕ್ಲೀನ್ ಮಾಡಿದೆ, ಪುರ್ಸತ್ತಿಲ್ದಂಗೆ ಮಾಡಿಬಿಟ್ಟೆ. ಮಾಡೋದು ಒಂದು ಬೆಳಗ್ಗೆ 10 ಗಂಟೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 5:30 ಮಟನೂ ಆಯ್ತು ಕ್ಲೀನಿಂಗು. ಕ್ಲೀನ್ ಮಾಡುವಾಗ ಏನೂ ಆಗಲಿಲ್ಲ. ಕ್ಲೀನ್ ಮಾಡಿದ ತಕ್ಷಣ ಫುಲ್ಲು ನೆಗಡಿ, ಸೀನು ಅಂದರೆ ಸೀನು, ಸೀನ ನಿಂದ್ರವಲ್ಲು, ಸೀನು, ನೆಗಡಿ, ಕೆಮ್ಮು, ಬೈಷಣದ ಬೈಷಣದ. ಇವ್ರ ಕೂಟಾಗ ಯಾಕೆ ಮಾಡ್ಬೇಕು ಅಷ್ಟು ಇದ್ರಲ್ಲಿದ್ದ ಅಂತ ನಮ್ಮ ಮನೆಯವ್ರು ಬೈಯಕ್ಕೆ ಕುಂತ್ಬಿಟ್ಟಿದ್ರು. ಈಗ ನನ್ನ ಸಲುವಾಗಿ ಗುಳಿಗೆ ತರಕ್ಕೆ ಹೋಗ್ಯಾರ. ಗುಳಿಗೆ ನುಂಗಿ ಮಕ್ಕಂಡ್ರೆ ಒಂದಿಟ್ಟು ಆರಾಮಾಕೀನಿ ಬೆಳಗ್ಗೆ. ಅಬ್ಬಾ, ಮನೆ ಕ್ಲೀನ್ ಮಾಡ್ದೆ ಇದ್ದರೆ ಸಮಾಧಾನ ಆಗಲ್ಲ, ಮಾಡಿದ್ರೆ ಹಿಂಗೆ ಏನು ಮಾಡೋದೇನು. ಅಲರ್ಜಿ ಇದ್ದದ್ದು ಭಾಳ ಪ್ರಾಬ್ಲಮ್. ಈ ಅಲರ್ಜಿಯಿಂದ ಈ ನೆಗಡಿಯಿಂದ ಜೀವನ ಸಾಕಾದಂಗೆ ಆಗ್ಬಿಟ್ಟೈತಿ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಕ್ಲೀನ್ ಆಯಿತು, ಎಲ್ಲ ಮುಗೀತು. ನಾಳೆ ಬೆಳಗ್ಗೆನೇ ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ. ನಾಳೆ ಏನೇನು ಇರ್ತೈತೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡೋಣ. Hi friends, good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಏನು ಸ್ಪೆಷಲ್ ಅಂದರೆ ಭೀಮನ ಅಮಾವಾಸ್ಯೆ, ಶ್ರಾವಣದ ಮೊದಲನೇ ಹಬ್ಬ ಇದ್ದಂಗೆ ಇದು ಸ್ಟಾರ್ಟ್ ಇವತ್ತು. ಇವತ್ತು ಭೀಮನ ಅಮಾವಾಸ್ಯೆ. ಅಮಾವಾಸ್ಯೆದು ಇವತ್ತಿನ ಬ್ಲಾಗ್ ಮಾಡ್ತಾಯಿದ್ದೀನಿ ಬೆಳಗ್ಗೆ 8 ಗಂಟೆಯಿಂದ.
ಇಷ್ಟು ಈಗೆಲ್ಲ ಸ್ನಾನ ಗೀನ ಎಲ್ಲ ಆಯಿತು. ಈಗ ಪೂಜೆ ನಮ್ಮ ಮನೆಯವ್ರು ಮಾಡ್ತಾ ಇದ್ದಾರೆ. ನಾನು ಹೋಗಿ ಅವ್ರ ಜೋಡಿ ಕೈ ಜೋಡಿಸ್ತೀನಿ. ನಾನು ಸ್ವಲ್ಪ ಪೂಜೆ ಮಾಡಿದರೆ ಎಲ್ಲ ಬೇಗ ಬೇಗ ಆಕೈತಿ. ಆಮೇಲೆ ಇವತ್ತಿನ ಡೇ ಏನೇನು ಇರ್ತೈತಿ, ಎಲ್ಲಿಗೆ ಹೋಗ್ತೀವಿ, ಏನಂತೆಲ್ಲ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಪೂಜೆ ಎಲ್ಲ ಆಯ್ತು. ಈಗ ಪೂಜೆ ಎಲ್ಲ ಮಾಡಿದ್ರು ನಮ್ಮ ಮನೆಯವರು. ನಾನು ನೈವೇದ್ಯಕ್ಕೆ ಸಜ್ಜಕ ಮಾಡಿಕೊಟ್ಟಿದ್ದೆ, ಸಜ್ಜಕ ನೈವೇದ್ಯ ಇಟ್ಟರು. ನಮ್ಮ ಮನೆಯವ್ರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನೋಡಿ, ಎಷ್ಟು ಚೆನ್ನಾಗೆಲ್ಲ ಪೂಜೆ ಮಾಡ್ಯಾರ. ಅಮಾವಾಸ್ಯೆ ಪೂಜೆ ಆಯಿತು. ಈಗ ಇವತ್ತು ಭೀಮನ ಅಮಾವಾಸ್ಯೆ ಎಲ್ಲ, ಹಂಗಾಗಿ ಈಗ ನಮ್ಮ ಮನೆಯವ್ರ ಪಾದ ಪೂಜೆ ಮಾಡಬೇಕು. ಆ ಪೂಜೆಗೆ ರೆಡಿ ಮಾಡ್ಕೊತ ಇದ್ದೀನಿ. ನೋಡಿ, ಈಗೆಲ್ಲೆಲ್ಲ ರೆಡಿ ಮಾಡಿದ್ದೀನಿ. ಈಗ ಅವ್ರಿಗೆ ಪಾದ ಪೂಜೆ ಮಾಡ್ತೀನಿ, ಬನ್ನಿ ಮಾಡೋಣ. ಯಜಮಾನರ ಪೂಜೆ ಮಾಡೋಕೆ ಸಿದ್ಧತೆ ಇದೆಲ್ಲ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ಹೆಸರು ಬರೆದ ಹಾಳೆಯ ಗೆಳೆಯ ನೀನೇ ಆಗಲಿ, ಹರಕೆ ಮಾಡಿ ಕೇಳುವೆ ಉಸಿರು ಜೊತೆಗೆ ಹೋಗಲಿ, ಜೊತೆಗಿರು ಪ್ರತಿದಿನ ಮಗುವಿನ ಮನಸ್ಸಿನ. ನಗು ನಗುತ್ತಿರು ಹೊಸ ಕನಸಿನ ವರ ತಂದವನೇ.
ಏನು ಬೇಕು ಕೇಳು ನೀನು, ತಂದು ನಾನು ಕೊಡ್ತೀನಿ ನಿಂಗೆಂದಿಗೂ. ರಾಜ ರಾಣಿ ನಾನು ನೀನು, ಯಾರ್ದು ದೃಷ್ಟಿ ತಾಕಲ್ಲ ನಮ್ಗೆಂದಿಗೂ. ಆಣೆ ಮಾಡಿ ಹೇಳುತ್ತೀನಿ, ನಿನ್ನ ಬಿಟ್ಟು ಹೋಗಲ್ಲ ಎಂದೆಂದಿಗೂ. ಸಾಯೋವರೆಗೂ ಹಿಂಗೆ ನಾನು ನಿನ್ನ ಜೋಡಿ ಇರ್ತೀನಿ ಎಂದೆಂದಿಗೂ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ. ತೋರಲಿ, ಹಕ್ಕಿಗಳು ಸಿಕ್ಕಿ ನಮಗೆ ಶುಭವನ್ನು ಕೋರಲಿ. ನೀನೇನೆ ನಂಗೆಲ್ಲ, ಬೇರೇನು ಬೇಕಿಲ್ಲ. ದಿನ ಕಳೆಯಲಿ ನಿನ್ನ ಜೊತೆಯಲ್ಲಿ, ಹೊಸ ಜಾಗರ ಹಿತವಾಗಿದೆ ಎದೆಯೂರೊಳಗೆ.
ನೀನೆ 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 ಎಲ್ಲ ನೀನೆ, ಬೇರೇನು ಬೇಡ ಕಣೆ. ಏಳು ಜನ್ಮ ನೀನೆ ನನ್ಗೆ ಬೇಕು ಅಂತ ದೇವರನ್ನ ಕೇಳ್ತೀನಿ ಕಣೆ. ಬೀರೆ ದೇವ್ರು ಕಾಯುತ್ತಾನೆ ನನ್ನ ನಿನ್ನ ಹರಕೆನ ಕಟ್ತೀನಿ ಕಣೆ. ನಿನ್ನ ಖುಷಿ ನೋಡೋದಿಕ್ಕೆ ಪೂರ್ತಿ ನಾನು ನಿದ್ದೆನ ಬಿಡ್ತೀನಿ ಕಣೆ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಒಲವು ನೀನು, ಕೈಯ ಬಿಡದೆ ಇರು ಕೊನೆವರೆಗೆ.
ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಬದುಕು ಪೂರ್ತಿ ದಿನ ಇರು ಜೊತೆಗೆ.
ನೋಡಿ ಫ್ರೆಂಡ್ಸ್, ಬೆಳಗ್ಗೆ ದೇವರ ಪೂಜೆ, ನಮ್ಮ ಪತಿ ದೇವರ ಪೂಜೆ ಎಲ್ಲ ಆಯಿತು. ಸಾಯಂಕಾಲ ನಮ್ಮ ಮನೆಯವರಷ್ಟೇ ದೇವಸ್ಥಾನಕ್ಕೆ ಹೋದರು. ಯಾಕೆ ಮಳೆ ಬರ್ತಾಯಿತ್ತು, ನನಗೂ ಸ್ವಲ್ಪ ಸುಸ್ತಾಗಿತ್ತಲ್ಲ, ನೆಗಡಿ ಕೆಮ್ಮಾಗಿದ್ರಿಂದ ನೀನೇನು ಬೇಡ, ನಾನು ಒಬ್ಬನೇ ಹೋಗಿ ಬರ್ತೀನಿ ಅಂತಂದೇಳಿ ನಮ್ಮ ಮನೆಯವ್ರು ದೇವಸ್ಥಾನಕ್ಕೆ ಹೋಗಿದ್ರು. ಅಲ್ಲಿ ಹೋದಾಗ ಅವರು ವೀಡಿಯೋ ಎಲ್ಲ ಫೋಟೋ ತಗೊಂಬಂದಿದ್ರು. ಕಲ್ಮೇಶ್ವರ ದೇವಸ್ಥಾನ ಇದು. ಆ ದೇವಸ್ಥಾನಕ್ಕೆ ಹೋಗಿ ಬಂದ್ರು ಇವತ್ತು ಅಮಾವಾಸ್ಯೆ ಇರೋದ್ರಿಂದ. ಶ್ರಾವಣ ಮಾಸದ ಮೊದಲನೇ ಹಬ್ಬ ಅಮಾವಾಸ್ಯೆದು ಈ ಪೂಜೆದು ಎಲ್ಲ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಶ್ರಾವಣ ಮಾಸ ಇಲ್ಲಿಂದ ಸ್ಟಾರ್ಟ್ ಆಯಿತು. ಏನೇನು ಇರ್ತೈತೆ, ಹೆಂಗೆ ಹೆಂಗೆ ಇರ್ತೈತೆ ಅಂತೆಲ್ಲ ತೋರಿಸ್ತೀನಿ ನೆಕ್ಸ್ಟ್ ಇನ್ನೆಲ್ಲ. ನಿಮಗೂ ಇಷ್ಟ ಆಗೈತೆ ಅನ್ಕೊಂತೀನಿ. ಆ ಮನೆ ಕ್ಲೀನಿಂಗು ಮತ್ತು ಶ್ರಾವಣ ಮಾಸದ ಅಮಾವಾಸ್ಯೆಯ ಪೂಜೆದ್ದು ಎಲ್ಲದು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ಫ್ರೆಂಡ್ಸ್, ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.